ಸಮೀಕ್ಷಾ, ನಿನಗೆ ತರಕಾರಿಗಳ ಬಗ್ಗೆ ಗೊತ್ತಾ? ತರಕಾರಿಗಳ ಹೆಸರು ಹೇಳು ನೋಡೋಣ.
ಬೆಂಡೆಕಾಯಿ, ತೊಂಡೆಕಾಯಿ, ಹೀರೆಕಾಯಿ, ಕ್ಯಾರೆಟ್, ಪಡವಲಕಾಯಿ, ನುಗ್ಗೆಕಾಯಿ, ಕ್ಯಾರೆಟ್.
ಆಯಿತು, ಈಗ ನೋಡು, ನಾನೊಂದು ಚುಟುಕು ಹೇಳ್ತೀನಿ. ನನ್ನ ಬಳಸಿ ಉಳಿಸಿ. ಚಿಗುರಿರಲು ನಾ ಪಲ್ಯಕ್ಕೆ ತರಕಾರಿಯಾದೆ, ಫಲಪುಷ್ಪವನ್ನು ನೀಡಲು ನಾ ಫಲವೃಕ್ಷವಾದೆ, ಅನುಕೂಲಕ್ಕೆ ಬೇಕಾಗಿ ನಾ ಸತ್ತು ಪೀಠೋಪಕರಣವಾದೆ, ನನ್ನ ಕಡಿಯಲು ನಾನೇ ಆಯುಧದ ಹಿಡಿಯಾದೆ, ಆಯುಧದ ತಯಾರಿಕೆಗೆ ನಾನೇ ಇಂಧನವಾದೆ. ಇನ್ನೇನು ಮಾಡಲಿ ನಾ ನಿಮಗೆ, ನನ್ನ ಪೀಳಿಗೆಯ ಉಳಿಸಿರಯ್ಯ. ನನ್ನ ಶರೀರ ಕಾಲುಗಳು ಹಲವಿಲ್ಲ,
ಕೈಗಳು ಎಳ್ಳಿಲ್ಲ, ಕಣ್ಣುಗಳು ಇಲ್ಲವೇ ಇಲ್ಲ, ತೊಗಟೆಯೆಂದು.
ಕಿವಿಗಳು ಇಲ್ಲ, ಮನಸ್ಸೊಂದು ನನ್ನ ಹಸಿರೊಂದೇ ನಿಮಗೆ ಉಸಿರು. ನನ್ನ ಕ್ಷಯಿಸದಿರಿ, ಚಿಗುರಿನಿಂದ ಔಷಧಿ,
ಬೇರಿನಿಂದ ಔಷಧಿ,
ಎಲೆಯಿಂದ ಔಷಧಿ,
ತೊಗಟೆಯಿಂದ ಔಷಧಿ,
ಎಲ್ಲದರಲ್ಲಿಯೂ ಔಷಧಿಯ ಭಂಡಾರ. ಕ್ಷಯಿಸದಿರಿ ನನ್ನ ಔಷಧಿಯ ಸಾಮ್ರಾಜ್ಯ. ನಿಮ್ಮದೇ ತೀರ್ಮಾನ. ಎಲೆಯ ಕಿತ್ತರೆ ಬೇಡವೆನ್ನಲಿಲ್ಲ, ಟೊಂಗೆ ಕಿತ್ತರೆ ಬೇಡವೆನ್ನಲಿಲ್ಲ, ಚಿಗುರು ಕಿತ್ತರೆ ಬೇಡವೆನ್ನಲಿಲ್ಲ, ಬೇರು ಕಿತ್ತರೆ ಬೇಡವೆನ್ನಲಿಲ್ಲ, ಜೀವವ ಕಿತ್ತರೆ ಬೇಡವೆನ್ನಲೇ. ನಿಮ್ಮದೇ ತೀರ್ಮಾನ.